ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೆಗಾಟಿ ಅನ್ನೋ ಒಂದು ಕಂಪ್ನಿಯ power tiller ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೆ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೀನಿ. ಅದಕ್ಕೆ ಮುಂಚೆ ನಿಮ್ಮ ಥರನೇ ಇದೇ ರೀತಿ ಟ ಪವರ್ ಟಿಲ್ಲರ್ಗಳು, tractor, ಟ್ರಾಲಿಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆ ತಿಳಿಸ್ತೀವಿ, ನಿಮ್ಮ tractor ಕೂಡ ಬೇಗನೆ ಸೇಲ್ ಆಗುತ್ತೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೇ ಮಾಹಿತಿ ಬಂದ್ಬಿಡೋಣ. ಈ ಒಂದು power tiller ಬಂದು ಸ್ನೇಹಿತರೆ ಮೆಗಾಟಿ ಅನ್ನೋ ಒಂದು ಕಂಪ್ನಿಯ power tiller ಸ್ನೇಹಿತರೆ. ಮಾಡಲ್ ಬಂದು ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲ್ ಸ್ನೇಹಿತರೆ, two thousand twenty two model ಹೊಂದಿರತಕ್ಕಂಥ ಈ ಒಂದು power tiller ಸೀಟ್ ಎಲ್ಲ ಕಟ್ಸಿದ್ದಾರೆ ಸ್ನೇಹಿತರೆ. power tiller ಬಂದು ಹದಿನೈದು ಎಚ್ ಪಿ ಒಂದು power tiller ಆಗಿದೆ ಸ್ನೇಹಿತರೆ. ಹದಿನೈದು ಎಚ್ ಪಿ ಹೊಂದಿರತಕ್ಕಂಥ ಒಂದು ಕಿರ್ಲೋಸ್ಕರ್ ಎಂಜಿನ್ ಹೊಂದಿರತಕ್ಕಂಥ ಒಂದು power tiller ಸ್ನೇಹಿತರೆ. ಇದು ಕಿರ್ಲೋಸ್ಕರ್ ಎಂಜಿನ್ ಇರ್ತಕ್ಕಂಥ ಒಂದು ಮೆಗಾಟಿ ಅನ್ನೋ ಕಂಪ್ನಿಯ power tiller. ಇನ್ನು ಈ ಒಂದು ಪವರ್ ಟಿಲ್ಲರ್ನ ಲೊಕೇಶನ್ ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ, ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕು ನಿಡೋಣಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು power tiller ಆಗಿದೆ ಸ್ನೇಹಿತರೆ. ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು power tiller. ಇನ್ನು ಈ ಒಂದು power tiller ಜೊತೆಗೆ ಒಂದು ರೂಟರ್ ಒಂದೇ ಇರ್ತಕ್ಕಂಥದ್ದು ಸ್ನೇಹಿತರೆ, ಯಾವುದೇ ಅಟ್ಯಾಚ್ಮೆಂಟ್ಗಳು ಇರೋದಿಲ್ಲ. ಓನ್ಲಿ ಇಂಜನ್ ಮಾತ್ರ ಸೇಲಿಗಿರ್ತಕ್ಕಂಥ ಈ ಒಂದು power tiller. ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಒಂದು ಮೂವತ್ತು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಮೂವತ್ತು ಹೇಳ್ತಾ ಇದ್ದಾರೆ, ಒಂದು ಇಪ್ಪತ್ತಕ್ಕೆ ಬಂದರೆ ಕೊಟ್ಬಿಡ್ತೀನಿ ಅಂತಲೂ ಹೇಳ್ತಿ ಹೇಳಿದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು ಒಂದು ಇಪ್ಪತ್ತರವರೆಗೂ ಫೈನಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಏನು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅಥವಾ ಇದಕ್ಕೂ ಫೈನಲ್ ಆಗ್ಬೋದು. ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ power tiller ನೋಡಿ, ನಿಮ್ಮ ಬೆಲೆ ಮಾತಾಡಿಕೊಂಡು ನೀವೇನು ಮಾತಾಡಿದ್ರು ಆ ಒಂದು ಬೆಲೆ ಕೊಟ್ಟು ಖರೀದಿ ಮಾಡಿ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ power tiller ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.